ನೀರ್ ಬರ್ತಾವೇನ್ರಿ? ಅಲ್ರಿ, ಹೊರಗ್ರಿ.
ಹ್ಮ್ ಬಿಡ್, ಏನ್ ಮಾಡ್ತಾ ಯಾರು ಕುಡ್ಲಿಕ್ರೆ.
ಕೊಡ್ಗಳು ಒಯ್ಬೇಡ.
ಹಾ ಹಾ ರೀ. ಹ್ಮ್. ನೋಡ್ಲಿ ಪಪ್ಪ ರೇ. ಅದೇ ಎದಕ್ ಹೋಗ್ಯದರಮ್ಮ?
ಓಕೆ, ಈಗ ಮತ್ತೆ ನಾವು ಮುಂದುವರಿಸೋಣ.
ಇನ್ನೊಂದು ಕೊಡ್ತೀನಿ.
ಸರಿಯಾಗಿ ಇವತ್ತು ಸರಿಯಾಗಿ ಐದೂವರೆ ಗಂಟೆಗೆ, ಐದು ಮೂವತ್ತಕ್ಕೆ ನಮ್ಮ ಇಂಗ್ಲಿಷ್
ಇನ್ನೊಂದು.
ಅದರ ಆಟ ರಗಡ.
ಮಾಸ್ಟ್ರು Online ತರಗತಿಯನ್ನು ತೆಗೆದುಕೊಳ್ತಾರೆ ಐದೂವರೆ ಗಂಟೆಗೆ.
ಹಾ.
ಎಲ್ಲರೂ ಜಾಯ್ನ್ ಆಗಿ.
ಯಾರು? ಒಂದು ಎರಡು ಇದು ಹಾಕು.
ಓಕೆ, ಈಗ ಚಲುವೆ ಪುಡಿ ಶುಷ್ಕ ಅರಳಿದ ಸುಣ್ಣದೊಂದಿಗಿನ ಕ್ಲೋರಿನ್ ವರ್ತನೆಯಿಂದ ಚಲುವೆ ಪುಡಿ ತಯಾರಿಸಲಾಗುತ್ತದೆ.
ಬಿಡು ಬಿಡು. ಹಾಕು ಆದ್ರೆ ಇನ್ನೊಂದು ಸಾಲ ಕೊಡು, ಹಾಕು ನೋಡು.
ಚಲುವೆ ಪುಡಿಯ ಅಣುಸೂತ್ರ calcium oxychloride C A O C L two.
ಒಂದು ಎರಡು ಇದು ತಗೋ.
ಇದನ್ನು ರಿಪೀಟೆಡ್ ಆಗಿ ಕೇಳ್ತಾರೆ ಪ್ರಶ್ನೆ ಪರೀಕ್ಷೆಯಲ್ಲಿ.
ಕಪಾಳ.
ಚಲುವೆ ಪುಡಿಯ ರಾಸಾಯನಿಕ ಸೂತ್ರವೇನು? C A O C L two, calcium oxy. ಸಮೀಕರಣ C C A O H twice.
ಇದು ತೆರಿ ತೆರಿತದ ಬ್ಯಾಡ.
C A O H twice ಅಂದರೆ ಏನು? ಇದೊಂದು ನಾವು ತಿನ್ನೋ ಸುಣ್ಣ ಅಂತ ಕರಿತೇವ್ರಿ, ಎಲ್ಲಿಗೆ ಹಚ್ಚು ಸುಣ್ಣ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಅದರ ಮೇಲೆ ಈ ಒಂದು ಬ್ರೈನ್ ದ್ರಾವಣದ ಮೂಲಕ ನಾವು ಸೋಡಿಯಂ ಕ್ಲೋರೈಡಕ್ಕೆ ಸೋಡಿಯಂ ಕ್ಲೋರೈಡ್ ಬ್ರೈನ್ ದ್ರಾವಣವನ್ನು ಅದರ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ಕ್ಲೋರಿನ್ ಅನಿಲ ಬಿಡುಗಡೆ ಆಗಿತ್ತಲ್ಲ, ಆ ಅನಿಲವನ್ನು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮೇಲೆ ನಾವು ಹಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್ ಬ್ಲೀಚಿಂಗ್ ಪೌಡರ್ ಚೆಲುವೆ ಪುಡಿ ಉಂಟಾಗ್ತದೆ.
ಚೆಲುವೆ ಪುಡಿಯ ಉಪಯೋಗಗಳು ಏನು? ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು. ಈ ಒಂದು ಹತ್ತಿ ಮತ್ತು ನಾರಿನ ಬಣ್ಣ ಅಷ್ಟು ಶುಭ್ರವಾಗಿರೋದಿಲ್ಲ. ಅದು ಆ ನಾರು ಸ್ವಲ್ಪ ಅದಕ್ಕೆ ಹಸಿರು ಬಣ್ಣ ಅಥವಾ ಕಟ್ಟಿಗೆ ಬಣ್ಣ ಇರ್ತದೆ. ಅದಕ್ಕೆ ಬಿಳಿ ಬಣ್ಣ ಬರೋಕೆ ಏನ್ ಮಾಡ್ತಾರೆ, ಅದಕ್ಕೆ ಚೆಲುವೆ ಪುಡಿಯನ್ನ ಹಾಕಿದಾಗ ಅದು ಶುಭ್ರ ಬಿಳಿ ಬಣ್ಣದ್ದಾಗ್ತದೆ. ಅದೇ ರೀತಿ ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳು ಮರಳ ಮರದ ತಿರುಳು ಬ್ರೌನ್ ಕಲರ್ ಇರುತ್ತದೆ, ಹೌದಾ? ಒಂಥರ ಖಾಕಿ ಬಣ್ಣ ಇರ್ತದೆ. ಆ ಒಂದು ಬ್ರೌನ್ ಕಲರ್ ಹೋಗೋಕೆ ಏನ್ ಮಾಡ್ತಾರೆ, ಅದಕ್ಕೆ ಕ್ಲೋರಿನ್ ಇದು ಚೆಲುವೆ ಪುಡಿಯನ್ನ ಬೆರೆಸ್ತಾರೆ. ಚೆಲುವೆ ಪುಡಿಯನ್ನ ಬೆರೆಸಿದಾಗ ಅದು ನಮ್ಮ ಪೇಪರ್ ಹ್ಯಾಂಗ್ ವೈಟ್ ಇರ್ತದಲ್ಲ, ಆ ವೈಟ್ ಪೇಪರ್ ಆಗಿ ತಯಾರಾಗ್ತದೆ. ಅದೇ ರೀತಿ ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗಳನ್ನ ಬಿಳುಪು ನೀಡಲು ಈ ರಾಜಕಾರಣಿಗಳು ಹಾಕೊಂತಾರಲ್ಲ ಬಿಳಿ ಬಟ್ಟೆ, ಆ ಬಟ್ಟೆ ಅದು ಬೆಳ್ಳಗಾಗೋಕೆ ಕೂಡ ಏನಾಗ್ತಾರೆ, ಬ್ಲೀಚಿಂಗ್ ಪೌಡ್ರನ್ನ ಹಾಕ್ತಾರೆ, ಹೌದಾ? ಅಥವಾ ಬ್ಲೀಚಿಂಗ್ ಲಿಕ್ವಿಡನ್ನು ಹಾಕ್ತಾರೆ. ನೆನಪಲ್ಲಿರ್ತದಲ್ಲ ಮಕ್ಕಳೇ, ಚೆಲುವೆ ಪುಡಿಯ ಉಪಯೋಗಗಳು, ಚೆಲುವೆ ಪುಡಿಯ ಅಣುಸೂತ್ರ. ಚೆಲುವೆ ಪುಡಿಯ ಅಣುಸೂತ್ರ ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್. ಮತ್ತೆ ಇನ್ನು ಚೆಲುವೆ ಪುಡಿ ಉಪಯೋಗಗಳಂದ್ರೆ ಬಾತ್ರೂಮಲ್ಲಿ ನಾವು ಬಾತ್ರೂಮನ್ನು ಕ್ಲೀನ್ ಮಾಡೋಕ್ಕೆ, ವಾಸನೆಯನ್ನು ಹೋಗೋಕ್ಕೆ, ಈ ನೀರು ಕಲುಷಿತವಾದ ನೀರು ಅದರ ನೀರಲ್ಲಿರುವ ಬಣ್ಣವನ್ನು ತೆಗೆದು ಅದನ್ನು ಶುಭ್ರ ಮಾಡೋಕ್ಕೆ ಸ್ವಿಮ್ಮಿಂಗ್ ಪೂಲಲ್ಲಿ ಏನಾಗ್ತಾರೆ, ಚೆಲುವೆ ಪುಡಿಯನ್ನು ಹಾಕಿ ಆ ನೀರನ್ನು ಶುಭ್ರವಾಗಿರಿಸ್ತಾರೆ. ಅನೇಕ ಇಲ್ಲಿ ನೋಡಿ ಮುಂದುವರಿಯುತ್ತೆ ಅದರ ಉಪಯೋಗಗಳು. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಮತ್ತು ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಬಳಸುತ್ತಾರೆ, ಹೌದಾ?
ಒಂದ್ ಸ್ವಲ್ಪ ಹಾಕು. ಹುಳಿ ಯಾವ
ಉತ್ಕರ್ಷಣಕಾರಿಯಾಗಿ ಯಾಕೆ ಬಳಸ್ತಾರೆ? ಉತ್ಕರ್ಷಣೆ ಅಂದ್ರೆ ಆಕ್ಸಿಜನ್ ನೀವು ಕಲ್ತಿದ್ದೀರಿ, ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು.
ಹುಳಿ
ಉತ್ಕರ್ಷಣೆ ಅಂದ್ರೇನು, ಅಪಕರ್ಷಣೆ ಅಂದ್ರೇನು? ಉತ್ಕರ್ಷಣಕಾರಿಯಾಗಿ ಯಾಕೆ ಬಳಸ್ತಾರೆ ಇದನ್ನಂದ್ರೆ, ಇದರಲ್ಲಿ ಏನಿದೆ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೇಟ್ ಇದೆ, C A O L.
ಹಾಕು.
Oxygen ಏನಿದು ಉತ್ಕರ್ಷಣಕಾರಿ. ಆಮ್ಲಜನಕವನ್ನ ಸೇರಿಸಿದ್ರೆ ಅದನ್ನ ಉತ್ಕರ್ಷಣ ಅಂತ ಕರಿತೀವಿ. ಇದರಲ್ಲಿ ಆಕ್ ಆಕ್ಸಿಜನ್ ಇರೋದ್ರಿಂದ ಚೆಲುವೆ ಪುಡಿಯನ್ನ ನಾವು ಯಾವುದೇ ಒಂದು ರಾಸಾಯನಿಕಕ್ಕೆ ಸೇರಿಸಿದಾಗ ತನ್ನಲ್ಲಿರುವ ಆಮ್ಲಜನಕವನ್ನ ಆ ಬೇರೆ ರಾಸಾಯನಿಕಕ್ಕೆ ಬಿಟ್ಟು ಕೊಡುತ್ತೆ, C A O C L two. ಅದಕ್ಕೆ ಇದನ್ನ ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ. ಕುಡಿಯುವ ನೀರನ್ನ ಕ್ರಿಮಿಮುಕ್ತಗೊಳಿಸಲು ಕುಡಿಯುವ ನೀರಿಗೆ ಇದನ್ನು ಸ್ವಲ್ಪ ಪ್ರಮಾಣದ ಬ್ಲೀಚಿಂಗ್ ಪೌಡರ್ನ ಹಾಕಿದಾಗ ಅದು ಶುಭ್ರ ಆಗ್ತದೆ ಮತ್ತು ಕ್ರಿಮಿಗಳಿಂದ. ನೀರಲ್ಲಿ ಪೌಡರ್ ಭಾಳ ಹಾಕ ಹಾಕ್ಯಾರೇನ್ರಿ, ವಾಸ ಬರಾಕತ್ತದ ಅಂತ ಕರಿತಿರಲ್ಲ ನೀವು, ಹೇಳ್ತಿರಲ್ಲ. ಅದು ಯಾಕಂದರೆ ಅದರಲ್ಲಿ ಈ ಒಂದು ಬ್ಲೀಚಿಂಗ್ ಪೌಡ್ರನ್ನು ಅಥವಾ ಕ್ಲೋರಿನ್ ಅನಿಲವನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿರ್ತಾರೆ. ಇನ್ನು ಅಡುಗೆ ಸೋಡಾ, ಅಡುಗೆ ಸೋಡಾವನ್ನು ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಯಾವುದು?
ಆ ಕಡೆ ಹೋಯ್ರಿ.
ಸೋಡಿಯಂ
ಮಿಕ್ಸರ್ ಆ ಕಡೆ ಹೋಯ್ರಿ.
ಬೈಕಾರ್ಬೋನೇಟ್. ಇದನ್ನು ಏನಂತ ಕರೀತಾರೆ? Sodium sodium bicarbonate. ಇನ್ನೊಂದು ಹೆಸರು ಇದಕ್ಕೆ ಅಡುಗೆ ಸೋಡಾಗೆ ಸೋಡಿಯಂ ಬೈಕಾರ್ಬೋನೇಟ್.
ಏ ನೋಡಿ.
ನಿಮ್ಮ ಮಾಮ.
ಹೋಲಾಗ.
ಅಡುಗೆ ಸೋಡಾದ ಇನ್ನೊಂದು ಹೆಸರು ಅಡುಗೆ ಸೋಡಾ, ಅಡುಗೆ ಸೋಡಾ. ಪೆನ್ ಬೇರೆ ತಗೊಳ್ಳೋಣ ಇದು. ಓಕೆ, ಇಂಕ್ ಪೆನ್ ಇರಲಿ. ಅಡುಗೆ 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 ಸೋಡಾ, ಅಡುಗೆ ಸೋಡಾವನ್ನು ಸೋಡಿಯಂ ಬೈಕಾರ್ಬೋನೇಟ್, ಸೋಡಿಯಂ ಬೈಕಾರ್ಬೋನೇಟ್ ಅಂತಲೂ ಕರೀತಾರೆ, ಬೈಕಾರ್ಬೋನೇಟ್. ಮತ್ತು ವಾಷಿಂಗ್ ಸೋಡಾವನ್ನು ಸೋಡಿಯಂ ಕಾರ್ಬೋನೇಟ್ ಅಂತ ಕರೀತಾರೆ. ಮತ್ತು ಕನ್ಫ್ಯೂಸ್ ಆಗತ್ತಲ್ಲ ಅಡುಗೆ ಸೋಡಾ ಮತ್ತು ವಾಷಿಂಗ್ ಸೋಡಾಕ್ಕೆ. ನಾವು ನೀವೊಂದು ನೆನಪಲ್ಲಿ ಇಟ್ಕೋಬೇಕು, ಅಡುಗೆ ಸೋಡಾದಲ್ಲಿ ಹೌದಾ, ಬೈ ಅಂದರೆ ಹಾಕೊಳ್ಳೋ ಕಾರ್ಬೋನೇಟ್, ಸೋಡಿಯಂ ಬೈಕಾರ್ಬೋನೇಟ್. ವಾಷಿಂಗ್ ಸೋಡಾದಲ್ಲಿ ಬೈ ಅಂತ ಬರೋದಿಲ್ಲ, ಬರೇ ಸೋಡಿಯಂ ಕಾರ್ಬೋನೇಟ್. ಅಡುಗೆ ಸೋಡಾದಲ್ಲಿ ಮಾತ್ರ ಬೈ ಕಾರ್ಬೋನೇಟ್ ಬರ್ತದೆ. ಇದನ್ನು ಸೋಡಿಯಂ ಬೈ ಕಾರ್ಬೋನೇಟ್ ಅಂತ ಕರೀತಾರೆ ಅಥವಾ sodium hydrogen sodium hydrogen carbonate ಅಂತಲೂ ಕರೀತಾರೆ.
ಮಾರಿ ಬಂದಾರಿ.
ತುಂಬ ಎದಕ್ಕರೆ.
ಹೌದಾ? ನೆನಪಿರುತ್ತಲ್ಲ ನಿಮಗೆ? ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇಲ್ಲಿದೆ ನೋಡಿ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್.
ಕೊಡ.
ಅಣುಸೂತ್ರ N A H C O three. N A ಅಂದರೆ ಸೋಡಿಯಂ, ಎಚ್ ಅಂದರೆ ಹೈಡ್ರೋಜನ್, ಸಿ ಒ ತ್ರೀ ಅಂದರೆ ಕಾರ್ಬೋನೇಟ್, ಹೈಡ್ರೋಜನ್ ಕಾರ್ಬೋನೇಟ್.
ಬಾದ್ಯ ಬಾದ್ಯ ನೀರು.
ಉಪಯೋಗಗಳು ಯಾವ್ಯಾವು?
ಬಾದ್ಯ ನೀರು ದೊಡ್ಡ.
ಅಡುಗೆ ಸೋಡಾ ರೀ, ಬಜ್ಜಿ ಮಾಡಕ್ಕೆ ಹಾಕ್ತೀರಿ ನೀವು, ಇಡ್ಲಿ ದೋಸೆ ಮಾಡೋಕ್ಕೆ ಅಡುಗೆ ಸೋಡಾ ಹಾಕ್ತೀರಿ. ಬ್ರೆಡ್ ಕೇಕ್ ತಯಾರು ಅಡುಗೆ ಸೋಡಾ ಬಳಸ್ತೀರಿ ನೀವು. ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಮತ್ತು ಆಮ್ಲಗಳ ಮಿಶ್ರಣ. ಇನ್ನು ಬೇಕಿಂಗ್ ಪೌಡರ್ ಅಂತ ಒಂದು ಬರ್ತದ್ರಿ, ಡಬ್ಬ್ಯಾಗ ಬರ್ತದ ಪ್ಯಾಕ್ ಅದು. ಅದ್ರಾಗ ಅಡುಗೆ ಸೋಡಾ ಮತ್ತು ಟಾರ್ಟಾರಿಕ್ ಆಮ್ಲ ಎರಡೂ ಇರ್ತದೆ. ಏನು ಕೇಳ್ತಾರೆ ಪ್ರಶ್ನೆ ಪರೀಕ್ಷೆಗೆ ಬಂದಿದೆ, ಬೇಕಿಂಗ್ ಸೋಡಾದಲ್ಲಿರುವ ಸಂಯುಕ್ತಗಳು ಯಾವುವು? ಏನು ಪ್ರಶ್ನೆ ಬರ್ತದೆ? ಬೇಕಿಂಗ್ ಸೋಡಾದಲ್ಲಿರುವ ಬೇಕಿಂಗ್ ಬೇಕ್ ಬೇಕಿಂಗ್
ಉಜ್ಜದ ಏನು
ಬೇಕಿಂಗ್ ಸೋಡಾದಲ್ಲಿರುವ ಸಂಯುಕ್ತಗಳು ಯಾವುವು?
ನೋಡ್ರಿ.
ಬೇಕಿಂಗ್ ಪೌಡರ್, ಸಾರಿ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಅಥವಾ ಬೇಕಿಂಗ್ ಪುಡಿ ಅಂತ ಕರೀತಾರೆ. ಯಾವ್ದ್ಯಾವುದು? ಅಡುಗೆ ಸೋಡಾ, ಅಡುಗೆ ಸೋಡಾ ಬರ್ಕೊಳ್ಳಿ ಇದನ್ನ, ಭಾಳ ಸಲ ಪರೀಕ್ಷೆಗೆ ಕೇಳಿದ್ದಾರೆ. ಅಡುಗೆ ಸೋಡಾ ಅಂದರೆ ಸೋಡಿಯಂ ಬೈಕಾರ್ಬೊನೇಟ್ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಮತ್ತು ಟಾರ್ಟಾರಿಕ್ ಆಮ್ಲ. ಯಾವ ಆಮ್ಲ? ಟಾರ್ಟಾರಿಕ್ ಆಮ್ಲ. ಆಮ್ಲ
ಏ ಏನು?
ನೆನಪಿರುತ್ತಲ್ಲ? ಬೇಕಿಂಗ್ ಸೋಡಾಕ್ಕೆ ಟಾರ್ಟಾರಿಕ್ ಆಮ್ಲ ಮತ್ತು ಬೇಕಿಂಗ್ ಸೋಡಾ ಎಂಬುದು sodium hydrogen carbonate. Sodium hydrogen carbonate ಅಂದರೆ ಸೋಡಿಯಂ ಬೈಕಾರ್ಬೊನೇಟ್ ಅಂತಲೂ ಕರೀತಾರೆ ಇದನ್ನು. ಬೇಕಿಂಗ್ ಪುಡಿ ಆಗಬೇಕಿದು ಸೋಡಾ ಆಗಿದೆ. ಬೇಕಿಂಗ್ ಹೈಡ್ರೋಜನ್ ಕಾರ್ಬೊನೇಟ್ ಹಾಗೂ ಟಾರ್ಟಾರಿಕ್ ಆಮ್ಲಗಳ ಮಿಶ್ರಣವಾಗಿದೆ. ಎರಡನೇ ಉಪಯೋಗ ಯಾವುದು? ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅಥವಾ ಅಡುಗೆ ಸೋಡಾದ ಉಪಯೋಗ ಹೇಳ ನಾವು ಅಭ್ಯಾಸ ಮಾಡ್ತಿದ್ದೀವಿ ಈಗ. ಜಠರದ ಆಮ್ಲೀಯತೆ ಆಮ್ಲೀಯತೆಯನ್ನು ತಟಸ್ಥಗೊಳಿಸಲು ಆಮ್ಲ ಶಾಮಕವಾಗಿ ಬಳಸ್ತಾರೆ. ಜಠರ ಭಾರೀ ನಿಮ್ಗೆ ಗ್ಯಾಸ್ ಆಗಿರ್ಬಿಟ್ಟಿರ್ತದ್ರಿ, ಹೊಟ್ಟೆ ಪಿತ್ತ ಆಗಿಬಿಟ್ಟಿರ್ತದ, ಹೊಟ್ಟೆ ಉಬ್ಕೊಂಡ್ಬಿಟ್ಟಿರ್ತದ. ಅವಾಗ ಏನು ಮಾಡ್ತಾರೆ? ಸ್ವಲ್ಪ ಅಡಿಗೆ ಸೋಡಾವನ್ನು ಸ್ವಲ್ಪ ನೀರು ಹಾಕಿ ಅದ್ರಾಗ ಸ್ವಲ್ಪ ಲಿಂಬೆ ಹಿಂಡಿ ಕುಡಿದು ಬಿಡ್ತಾರೆ. ಅವಾಗ ಏನಾಗ್ತದೆ? ಆಮ್ಲೀಯತೆ ಕಡಿಮೆ ಆಗ್ತದೆ.
ಅಲ್ಲದೆ ಇದನ್ನು ಬೆಂಕಿ ಆರಿಸುವ ಸೋಡಾ ಅಂತಲೂ ಕರೀತಾರೆ. ಬೆಂಕಿ ಆರಿಸಲು ಸ್ಪ್ರೇ ಇರ್ತದೆ, ಆ ಸ್ಪ್ರೇಯಲ್ಲಿ ಇದನ್ನು ಬಳಸ್ತಾರೆ. ಓಕೆ, ಮುಂದಿನ ಇದರ ಉಪಯೋಗ ವಾಷಿಂಗ್ ಸೋಡಾ. ಆಗಲೇ N A H C O three ಅಡಿಗೆ ಸೋಡಾ ಇತ್ತು, ಈಗ N A C O three ten H two O washing soda. ಇದನ್ನು ಏನಂತ ಕರಿತೀರಿ? ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಇದರ ಸೋಡಿಯಂ ಕಾರ್ಬೋನೇಟ್ ಎನ್ ಎ ಇದೆ, ಇಲ್ಲಿ ಸಿ ತ್ರೀ ಇದೆ, ಸೋಡಿಯಂ ಕಾರ್ಬೋನೇಟ್ ಜೊತೆಗೆ ten H two O.
ಹೊರಗೆ ಹೇಳ ಹೋರಿ ಮತ್ತೆ.
Ten H two O ಬರೀಬೋದು ಅಥವಾ ಬಿಡ್ಲೂಬೋದು, ಕೆಲವರು ಬರೀತಾರೆ. ಬೇಕಿಂಗ್ ಸೋಡಾವನ್ನು ಕಾಸುವ ಮೂಲಕ ಪಡೆದ ಸೋಡಿಯಂ ಕಾರ್ಬೋನೇಟನ್ನು ಪುನಃ ಸ್ಫಟಿಕೀಕರಣದಿಂದ ವಾಷಿಂಗ್ ಸೋಡಾ ತಯಾರಿಸಲಾಗುತ್ತದೆ.
ಬರ್ಲತ್ತಳು ಬರ್ಲತ್ತಳು ಬರಲತ್ತಳು.
ಈ ವಾಷಿಂಗ್ ಸೋಡಾವನ್ನು ಸೋಡಿಯಂ ಬೈಕಾರ್ಬೋನೇಟಿಂದನೇ, ಈ ಬೇಕಿಂಗ್ ಸೋಡಾದಿಂದನೇ ವಾಷಿಂಗ್ ಸೋಡಾ ತಯಾರು ಮಾಡ್ತಾರೆ. ಅದನ್ನು ಕಾಯಿಸಿದಾಗ ಬೇಕಿಂಗ್ ಸೋಡಾ ಇರೋದು ವಾಷಿಂಗ್ ಸೋಡಾ ಆಗಿ ಬದಲಾವಣೆ ಆಗ್ತದೆ. ಈ ಕ್ರಿಸ್ಟಲೈಸೇಷನ್ ಇಂದ ಏನು ಬರ್ತದೆ? ಇದು ಕ್ರಿಸ್ ಹತ್ತು ಎಚ್ ಟು ಒ ಬರ್ತದೆ. ಉಪಯೋಗಗಳು:
ಯಾಕೆ ಬರ್ರ ಬಾ, ಬಂದು ಹೋತ ತಾನೇ.
ಸುಮ್ಮನೆ
ಸೋಡಿಯಂ ಕಾರ್ಬೋನೇಟನ್ನು ಗಾಜು,
ಅಕ್ಕಿ ಬಂದು ಫಂಕ್ಷನ್ ಮಾಡ್ಕೊಂಡು ಹೋರಿ.
ಸಾಬೂನು ಮತ್ತು ಕಾಗದದ ಕಾರ್ಖಾನೆಗಳಲ್ಲಿ ಉಪಯೋಗಿಸ್ತಾರೆ. ಗಾಜು ತಯಾರು ಮಾಡಲಿಕ್ಕೆ ಒಂದು ವಾಷಿಂಗ್ ಸೋಡಾ ಕಚ್ಚಾ ವಸ್ತು ಆಗಿದೆ. ಸಾಬೂನು ಸಾಬೂನು ತಯಾರು ಮಾಡಲು ಇದನ್ನು ಬಳಸ್ತಾರೆ. ಅಲ್ಲದೆ ಕಾಗದ ಕಾರ್ಖಾನೆಗಳಲ್ಲಿ ಕೂಡ ಇದನ್ನು ಬಳಸ್ತಾರೆ. ಇದನ್ನು ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಬೋರಾಕ್ಸ್ ಕೃಷಿಗೆ ಬಳಸ್ತೀರಿ ನೀವು, ಬೋರಿಕ್ ಆ್ಯಸಿಡ್ ಅಂತ ಕರಿತೀವಿ ನಾವು. ಸೋಡಿಯಂ ಕಾರ್ಬೋನೇಟನ್ನು ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಉಪಯೋಗಿಸ್ಬೋದು. ಸೋಡಿಯಂ ಕಾರ್ಬೋನೇಟನ್ನು ಮೊದಲು ಬಟ್ಟೆ ತೊಳೆಯಲು ಬಳಸ್ತಿದ್ವಿ, ಈಗ ಬಟ್ಟೆ ಒಂದು ಪೌಡ್ರ್ಗಳಲ್ಲಿ ಬಳಸಿ. ಮೊದಲು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಬರ್ತಿತ್ತು, ಅದರಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ಬೇಸ್ ಪೌಡರ್ ಆಗಿತ್ತು. ಈಗೆಲ್ಲ ಇವು ಎಲ್ಲ ರಿನ್ನು, ಸರ್ಫ್ ಎಕ್ಸೆಲ್ಲು, ಏರಿಯಲ್ ಇವೆಲ್ಲ ಪೆಟ್ರೋಲಿಯಂ ಬೇಸ್ಡು ಸ್ವಚ್ಛಕಾರಕವಾಗಿ ಡಿಟರ್ಜೆಂಟ್ಗಳಾಗಿವೆ. ಈಗ ಹೆಚ್ಚಾಗಿ ಈ ಬಟ್ಟೆ ಸೋಡಾವನ್ನು, ವಾಷಿಂಗ್ ಸೋಡಾವನ್ನು ಡಿಟರ್ಜೆಂಟಲ್ಲಿ ಬಳಸ್ತಾ ಇಲ್ಲ, ಮೊದಲು ಬಳಸ್ತಾ ಇದ್ರು.
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ತಯಾರು ಮಾಡೋದು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಹೆಸರು
ಏ ಒಮ್ಮೆ ಕೇಳ್ಬೇಡ, ಒಮ್ಮೆ ಹೇಳ್ಬಿಡು, ಓದ್ತಾ ಕೊಡ್ತೇನೆ.
Calcium sulphate hemihydrate. Hemi ಅಂದರೆ ಅರ್ಧ, ಹೈಡ್ರೇಟ್ ಅಂದರೆ ನೀರು, ಸಿ ಎ ಅಂದರೆ ಕ್ಯಾಲ್ಸಿಯಂ, ಎಸ್ ಒ ಫೋರ್ ಅಂದರೆ ಸಲ್ಫೇಟ್, ಕ್ಯಾಲ್ಸಿಯಂ ಸಲ್ಫೇಟ್, ಹೆಮಿ ಅಂದರೆ ಒನ್ ಬೈ ಟು, ಹೈಡ್ರೇಟ್ ಅಂದರೆ H two O, C A S O four half H two O, calcium sulphate hemihydrate.
ಹ್ಮ್.
ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಈಗ ಪ್ಲಾಸ್ಟರ್ ಪ್ಲಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನಿಮಗೆ ನೀವು ದಿನ ನೋಡ್ರಿ, ನಿಮಗೆ ಯಾರಿಗ್ಯಾರು
ಎದ್ರಾಗ ಆಚೆ ಕಡೆ ಒಂದ್ ತಟ್ ಬರಲ್ಗ ಆಸು ಒಂದ್ ತುಂಬಲ್ಗತ್ತಿರ್ಬೇಕಲ್ಲ.
ಯಾರಿಗಾದರೂ ಯಾರಿಗಾದ್ರೂ ಕೈ ಕಾಲು ಮುರಿದಿದ್ರೆ ಪ್ಲಾಸ್ಟರ್ ಹಾಕ್ತಾರಲ್ಲ,
ಹ್ಮ್.
ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ಸಿಂದನೇ ಆ ಪ್ಲಾಸ್ಟರ್ ಹಾಕಿರ್ತಾರೆ.
ಹ್ಮ್.
ಜಿಪ್ಸಮನ್ನು ಮುನ್ನೂರ ಎಪ್ಪತ್ತ್ಮೂರು ಡಿಗ್ರಿ ಕೆಲ್ವಿನ್ಗೆ ಕಾಯಿಸಿದಾಗ ಪ್ಲಾಸ್ಟರ್ ಆಫ್, ಅರ್ಥ ಆಗ್ತದಲ್ಲ ಮಕ್ಕಳೇ, ಮುನ್ನೂರ ಎಪ್ಪತ್ತ್ಮೂರು ಇದನ್ನು ಕಾಯಿಸಬೇಕು. ಯಾವುದನ್ನ? ಜಿಪ್ಸಮನ್, ಹೌದಾ? C A S O four ಅನ್ನು ನೀವು ಕಾಯಿಸಿದಾಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ದೊರೀತದೆ. ಇದು ಬಿಳಿ ಬಣ್ಣದ ಪುಡಿಯಾಗಿದ್ದು ನೀರಿನೊಂದಿಗೆ ಬೆರೆಸಿದಾಗ ಪುನಃ ಗಟ್ಟಿಯಾದ ಘನ ಜಿಪ್ಸಮ್ ರೂಪಕ್ಕೆ ಬದಲಾಗುತ್ತದೆ. ಇದೊಂಥರ ರಿವರ್ಸಿಯಲ್ ರಿವರ್ಸಿಬಲ್ ರಿಯಾಕ್ಷನ್ ರೀ. ಜಿಪ್ಸಮನ್ನು ಕಾಯಿಸಿದಾಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗ್ತದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತಗೊಂಡು ನೀರೊಳಗೆ ಹಾಕಿದಾಗ ಅದು ಮತ್ತೆ ಜಿಪ್ಸಮ್ ಆಗ್ತದೆ. ಇಲ್ಲಿದೆ ನೋಡ್ರಿ, ಇದು ಏನಿದೆ C A S C A S O four half H two O, ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇದಕ್ಕೆ ನೀರನ್ನು ಬೆರೆಸಿದಾಗ ಇದು ಏನಾಯಿತು? ಜಿಪ್ಸಮ್ ಆಯಿತು. ಜಿಪ್ಸಮನ್ನು ನೀವು ಏನು ಮಾಡಿ ಕಾಯಿಸಿ, ಎಷ್ಟನ್ನು ಕಾಯಿಸಬೇಕು? ಮುನ್ನೂರ ಎಪ್ಪತ್ತ್ಮೂರು ಡಿಗ್ರಿ ಕೆಲ್ವಿನ್ಗೆ ಕಾಯಿಸಿದಾಗ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗತ್ತೆ. C A S O four half H two O ಆಗತ್ತೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಾಳಿಯಲ್ಲಿನ ತೇವಾಂಶದೊಂದಿಗೆ ಶೀಘ್ರವಾಗಿ ವರ್ತಿಸಿ ಗಟ್ಟಿಯಾಗುವುದರಿಂದ ಇದನ್ನು ತೇವಾಂಶ ನಿರೋಧಕ ಸಂಗ್ರಹಗಳಲ್ಲಿ ಸಂಗ್ರಹಿಸಲಾಗುತ್ತದೆ. ಏರ್ಟೈಟ್ ಕಂಟೈನರಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪೌಡರ್ ಮಾರ್ತಾರೆ. ಮತ್ತು ನೀವು ಮ್ಯಾಲ್ ಪಿ ಒ ಪಿ ಅಂತ ಮಾಡಿಸ್ತಾರೆ ಮನೆಗೆ, ಭಾರಿ ಚಂದ ಕಾಣಕ್ಕೆ ಮತ್ತು ಗೋಡೆ ಸ್ಮೂತ್ ಆಗಿರೋಕ್ಕೆ ಪಿ ಒ ಪಿ ಶೀಟ್ಗಳನ್ನು ಹಚ್ತಾರೆ. ಪಿ ಒ ಪಿ ಅದಕ್ಕೆ ಹಚ್ತಾರೆ ಗೋಡೆಗೆ, ಮ್ಯಾಲೆ ಸೀಲಿಂಗ್ಗೆ. ಫ್ಯಾನ್ ಪಿ ಒ ಪಿ ಮಾಡಿಸಿರಿ, ಪಿ ಒ ಪಿ ಮಾಡಿಸಿರಿ ಅಂತಾರಲ್ಲ. ಮತ್ತು ಆಟಿಕೆಗಳನ್ನು ತಯಾರಿಸ್ಬೋದು. ಇದರ ಉಪಯೋಗಗಳು ನೋಡಿ, ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರವಾಗಿ ಲೇಪನ ಮಾಡಲು ವೈದ್ಯರು ಬಳಸ್ತಾರೆ. ಎರಡನೇದು, ಆಟಿಕೆಗಳ ತಯಾರಿಕೆಯಲ್ಲಿ ಮತ್ತು ಸೀಲಿಂಗ್ಗಳ ಕೃತಕ ನಯವಾದ ಗೋಡೆಗಳು ಮತ್ತು ಸೀಲಿಂಗ್ಗಳ ತಯಾರಿಕೆಯಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸ್ತಾರೆ. ಈಗ ಸ್ಫಟಿಕೀಕರಣ ನೀರು ಅಂದರೆ ಏನು ನೋಡೋಣ. ಲವಣ ಒಂದರ ಅಣುಸೂತ್ರದಲ್ಲಿರುವ ನೀರಿನ ಅಣುವನ್ನು ಘಟಕ ಅಣುವನ್ನು ಅವರು ಸ್ಫಟಿಕೀಕರಣ ನೀರು ಹೊಂದಿರುವ ಲವಣಗಳಿಗೆ ಉದಾಹರಣೆಗಳು washing soda N A N A C O three ten H two O. ಇಲ್ಲಿದೆ ಟೆನ್ ಎಚ್ ಟು ಒ ಏನಿದೆಯಲ್ಲ, ಇದೇ ಸ್ಫಟಿಕೀಕರಣ ನೀರು, ವಾಷಿಂಗ್ ಸೋಡಾದಲ್ಲಿರುವ ಟೆನ್ ಎಚ್ ಟು ಒ. ಲವಣ ಒಂದರ ಘಟಕ ಅಣುಸೂತ್ರದಲ್ಲಿರುವ ನೀರಿನ ಅಣುವನ್ನು, ಲವಣ ಅಂದರೆ ಇಲ್ಲಿದೆ ಸೋಡಿಯಂ ಕಾರ್ಬೊನೇಟ್, ಇದೊಂದು ಲವಣ, ಹೌದಾ?
ಮೊಬೈಲ್
ಲೋಹ three plus ten H two O. ಇಲ್ಲಿ ತಾಮ್ರ ಲೋಹ ಇದೆ, ಎಸ್ ಒ ಫೋರ್ ಅಲೋಹ ಇದೆ, ಎರಡೂ ಸೇರಿ ಜೊತೆಗೆ ನೀರಿನ ಅಣು ಇದೆಲ್ಲ ಜೊತೆಗೆ ಇರುವ ನೀರಿನ ಅಣುವೇ ಸ್ಫಟಿಕೀಕರಣ ನೀರು. ಅದೇ ರೀತಿ gypsum C A S O four two
O ಏ ನೀರ್ ಬರ್ತಾವ ಯಾರು ಹೇಳ್ಯಾರ?
C C A S O four
ನೀರ್ ಬರ್ತಾವ ಯಾರು ಹೇಳ್ಯಾರಪ್ಪ ಅಂದೆ.
two two H H two O.
ಆ
ಈಗ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲೂ ಕೂಡ ಏನಿದೆ, ಸ್ಫಟಿಕೀಕರಣ ನೀರಿದೆ. ಇಲ್ಲಿ ನೋಡಿ, A S O four half H two O, ಇಲ್ಲೂ ಕೂಡ ಒಂದು ಅರ್ಧ ನೀರಿನ ಅಣು ಇದೆ. ನೋಡಲು ಶುಷ್ಕವಾಗಿರುವಂತೆ ಕಂಡರೂ ಕೆಲವು ಲವಣಗಳು ಸ್ಫಟಿಕೀಕರಣ ನೀರನ್ನು ಹೊಂದಿರುತ್ತವೆ. ಸಜಲ ತಾಮ್ರದ ಸಲ್ಫ ನೀಲಿ ಬಣ್ಣದ್ದಾಗಿದ್ದು ಕಾಸಿದಾಗ ನೀರನ್ನು ಕಳೆದುಕೊಂಡು ಬಿಳಿ ಬಣ್ಣದ ನಯವಾದ ಪುಡಿಯಾಗುತ್ತವೆ. ಈ ಪುಡಿಗೆ ನೀರನ್ನು ಸೇರಿಸಿದಾಗ ಪುನಃ ನೀಲಿ ಬಣ್ಣ ಪಡೆದುಕೊಳ್ಳುತ್ತದೆ. ಇದನ್ನು ಪ್ರಯೋಗ ನಾನು ನಿಮಗೆ ಹಾಕ್ತೀನಿ ಗ್ರೂಪಲ್ಲಿ ನೋಡಿ.
ಮತ್ ಹೋಗು ಅನ್ರಿ ಲೈಟ್ ಅನ್ನು ಚಾಲು ಮಾಡಿ ಬಂದಿದ್ನಾ, ಇನ್ನ ಬಂದಿಲ್ಲ, ಅದಕ್ಕೆ ಕೇಳ.
ಸ್ಫಟಿಕೀಕರಣದ ನೀರಿನ ಒಂದು ಪ್ರಯೋಗ ಹಾಕ್ತೀನಿ ಗ್ರೂಪಲ್ಲಿ, ಗುಂಪಿನಲ್ಲಿ. ಈಗ ನಿಮಗೆ ಸರಿಯಾಗಿ ಐದು ಮೂವತ್ತಕ್ಕೆ ಇಂಗ್ಲೀಷ್ ಮಾಸ್ಟ್ರು ಇಂಗ್ಲೀಷ್ ಮಾಸ್ಟ್ರು ನಿಮಗೆ ಇಂಗ್ಲೀಷು ಕ್ಲಾಸ್ ತಗೊಳ್ತಾರೆ.
ರಾಮು ಅನ್ರಿ ತೆಳಗ ನಮಗೆ.
ನೀವೆಲ್ಲರೂ ಐದೂವರೆಗೆ ಜಾಯ್ನ್ ಆಗಿ. ಮತ್ತು ಇವತ್ತಿಗೆ ಒಂದು ಎರಡನೇ ಒಂದು ಚಾಪ್ಟರ್ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಮುಕ್ತಾಯವಾಗ್ತದೆ. ಮೂರನೇ ಚಾಪ್ಟರ್ ಎಲ್ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಗುಂಪಿಗೆ ಶೇರ್ ಮಾಡಿ. ನೀವು ಯಾರೂ ಹೋಮ್ವರ್ಕ್ ಮಾಡ್ತಾ ಇಲ್ಲ, ಮಾಡಿ. ಐದುವರೆಗೆ ರೆಡಿಯಾಗಿ ಇಂಗ್ಲೀಷ್ ಆನ್ಲೈನ್ ನಿಮ್ಗೆ.